ನಮ್ಮ ನಮಸ್ಕಾರ. ಇದು 2024-25ರ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಾಗಿದೆ. ಇದು ಉತ್ತರಕ್ಕೆ ಭಾಗ ಎ ಬಂದ್ಬಿಟ್ಟು ಭೌತ ವಿಜ್ಞಾನವಾಗಿದೆ. ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೂರು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಇಲ್ಲಿ. ಒಂದನೇ ಪ್ರಶ್ನೆ ಬಂದ್ಬಿಟ್ಟು ಫ್ಲೆಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಯಾವುದಂತ ಕೇಳಿದ್ದಾರೆ. ಆಪ್ಷನ್ ಎ ವಿದ್ಯುತ್ ಪ್ರವಾಹ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು 220 ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಬಲ್ಬ್ ಅನ್ನು ಸಂಪರ್ಕಿಸಿದಾಗ ಆ ಬಲ್ಬ್ನಲ್ಲಿ 0.75 ಆಂಪಿಯರ್ ವಿದ್ಯುತ್ ಪ್ರವಾಹ ಪ್ರವಹಿಸುತ್ತದೆ. ಈಗ ಈ ಬಲ್ಬ್ನ ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದಾರೆ. ಅಂದ್ರೆ ಅದರ ಪವರ್ ಕಂಡುಹಿಡಿಬೇಕು. ಆಪ್ಷನ್ ಸಿ 165 ವ್ಯಾಟ್. ಮೂರನೇ ಪ್ರಶ್ನೆ ಬಂದ್ಬಿಟ್ಟು ವಿದ್ಯುತ್ ಪ್ರವಹಿಸುತ್ತಿರುವಾಗ ವೃತ್ತಾಕಾರದ ವಾಹಕ ಸುರುಳಿಯಲ್ಲಿನ ಸುತ್ತುಗಳ ಸಂಖ್ಯೆಯನ್ನು 10 ಪಟ್ಟು ಹೆಚ್ಚಿಸಿದಾಗ ಆಗ ಉತ್ಪತ್ತಿಯಾಗುವ ಕಾಂತಕ್ಷೇತ್ರದ ತ್ರವು ಹೆಚ್ಚಾಗುವ ಪ್ರಮಾಣ ಬರೀರಿ ಅಂತಂದಾರೆ. ಎಷ್ಟು ಪ್ರಮಾಣ ಹೆಚ್ಚಾಗ್ತದೆ ಅಂತ ಬರೀಬೇಕು. 10 ಪಟ್ಟು ಹೆಚ್ಚಾಗ್ತದೆ ಅಂತ ಬರಿಬೇಕು ನೀವು. ಇದು ಎರಡನೇ ವಿಭಾಗ ಬಂದ್ಬಿಟ್ಟು 2 ಅಂಕದ ಒಂದು ಪ್ರಶ್ನೆ ಕೇಳಿದಾರೆ. 1 ಅಂಕದ ಎರಡು ಪ್ರಶ್ನೆಗಳನ್ನು ಕೇಳಿದಾರೆ. ನಾಲ್ಕನೇ ಪ್ರಶ್ನೆ ಬಂದ್ಬಿಟ್ಟು ವಿದ್ಯುತ್ ಮಂಡಲದಲ್ಲಿ ಬಳಸಲಾಗಿರುವ ಕೆಳಗಿನ ಘಟಕಗಳ ಸಂಕೇತಗಳನ್ನು ಚಿತ್ರವನ್ನು ಬರೆಯಿರಿ ಅಂತ ಕೇಳಿದಾರೆ. ಒಂದನೇದು ವಿದ್ಯುತ್ ಕೋಶ, ಎರಡನೇದು ರಿಯೋಸ್ಟಾಟ್ ಪ್ರವರ್ತಿಸಬಹುದಾದ ರೋಧ. ಇವು ಬಹಳ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಇದನ್ನ ಕಾಯಮಾಗಿ ಕೇಳ್ಕೊಂತಾನೆ ಬರ್ತಿರ್ತಾರೆ. ಇದು ನಾಲ್ಕನೇ ಪ್ರಶ್ನೆ ಕೋಷ್ಟಕದೊಳಗೆ ಇರ್ತಾವ ವಿದ್ಯುತ್ ಪ್ರವಾಹದ ಚಿತ್ರಗಳು ಮತ್ತ ಸಂಕೇತಗಳನ್ನು ಗುರುತಿಸೋದು, ಅವ್ರ ಹೆಸರುಗಳನ್ನು ಗುರುತಿಸಿ ಬರಿಬೇಕು ನೀವು. ಅವಕ್ಕೆಲ್ಲ ಹಾಫ್ ಹಾಫ್ ಮಾರ್ಕ್ಸ್ ಇದೆ. ಐದನೇ ಪ್ರಶ್ನೆ ಬಂದ್ಬಿಟ್ಟು ABC ಗಾಜಿನ ಪಟ್ಟಕಗಳ ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ತೋರಿಸಿರುವಂತೆ ಜೋಡಿಸಲಾಗಿದೆ. ಈ ಪಟ್ಟಕದ ಮೂಲಕ ಬಿಳಿ ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಪರದೆಯ ಮೇಲೆ ಬೆಳಕಿನ ರೋಹಿತ ಉಂಟಾಗುವುದೇ, ಕಾರಣ ಕೊಡಿ ಅಂತ ಕೇಳಿದಾರ. ಈ ಚಿತ್ರವನ್ನು ನೋಡಿ ಕೇಶ್ ನೀವು ಉತ್ತರವನ್ನು ಬರಿಬೇಕು. ಅದು ಏನೈತೆ ಅಂತ ಕೇಶ್ ಕಾರಣ ಕೊಡ್ಬೇಕು. ಮೂರನೇ ವಿಭಾಗ ಬಂದ್ಬಿಟ್ಟು 2 ಅಂಕದ ಎರಡು ಪ್ರಶ್ನೆಗಳನ್ನು ಕೇಳಿದಾರ. ಆರನೇ ಪ್ರಶ್ನೆ ಏನೈತೆ, ಬೆಳಕಿನ ವಕ್ರೀಭವನದ ನಿಯಮಗಳನ್ನು ನಿರೂಪಿಸಬೇಕು. ಅವು ನಿಯಮಗಳು ಬರಿಬೇಕು. ಎರಡು ನಿಯಮ ಅದಾವ. ಪತನ ಕಿರಣ, ವಕ್ರೀಭವನ ಕಿರಣ, ಎರಡು ಮಾಧ್ಯಮ ಸಂಪರ್ಕಗಳ ಮೇಲಿನ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಕೋನ ಲಂಬ ಎಲ್ಲವಕ್ಕೂ ಸಮನಾಗಿರ್ತದೆ ಅಂತ ಕೇಳಿದಾರ. ಮತ್ತೆ ಎರಡನೇ ನಿಯಮ ಏನೈತಿ, ಬೆಳಗಿನ ನಿರ್ದಿಷ್ಟ ಬಣ್ಣವನ್ನು ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನ್ ಅಂತ ನೀವು ಅದನ್ನು ಗುರುತಿಸ್ಬೇಕು. ಅನುಪಾತವನ್ನು ಬರಿಬೇಕು ನೀವು. ಅದೇನು ಅನುಪಾತ ಐತಿ ಅಂತ ಇಲ್ಲಿ ಇರ್ತದೆ. Sine I divide by sine R equal to ಸ್ಥಿರಾಂಕ, ಅದ್ರ ಸ್ಥಿರಾಂಕ ಬರಿಬೇಕು. ಏಳನೇ ಪ್ರಶ್ನೆ ಏನೈತೆ ಅಂದ್ರೆ ಗೃಹ ವಿದ್ಯುತ್ ಮಂಡಲಗಳಲ್ಲಿ ಉಂಟಾಗುವ ಓವರ್ಲೋಡ್ ಅನ್ನು ತಪ್ಪಿಸಲು ಯಾವ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಮತ್ತು ಲೋಹದ ವಿದ್ಯುತ್ ಉಪಕರಣವನ್ನು ಭೂಸಂಪರ್ಕಗೊಳಿಸಿದಾಗ ಅಗತ್ಯವಾಗಿರುವುದು ಏಕೆ ಅಂತ ಕೇಳಿದ್ದಾರೆ. ಅವಕ್ರ ಕಾರಣಗಳನ್ನು ಕೊಡ್ಬೇಕು ನೀವು. ಚಿತ್ರ ನೋಡಿ ಅವಕ್ರ ಕಾರಣಗಳನ್ನು ಕೊಡಿ.
ಇದು ನಾಲ್ಕನೇ ವಿಭಾಗ ಬಂದ್ಬಿಟ್ಟು ಎಂಟನೇ ಪ್ರಶ್ನೆ, 5 ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು 20 ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನೀರಿನ ದರ್ಪಣದ ಮುಂದೆ 30 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು ಮತ್ತು ಉಂಟಾದ ಪ್ರತಿಬಿಂಬದ ಸ್ವಭಾವವನ್ನು ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಅದು ವಸ್ತುವಿನ ಗಾತ್ರ, ವಸ್ತುವಿನ ದೂರ, ಸಂಗಮ ದೂರವನ್ನು ಇವನು ಕೊಟ್ಟಿರ್ತಾರೆ ಒಬ್ಬರು ಬೆಲೆಯನ್ನ. ಆ ಬೆಲೆಯನ್ನು ಹಾಕಿ ಕೇಸಿ ನೀವು ಅವನ್ನ ಸೂತ್ರದೊಳಗೆ ಹಾಕ್ಬೇಕು. ಸೂತ್ರದ ಮುಖಾಂತರ ನೀವು ಅದರ ವ್ಯಾಲ್ಯೂನ ಕಂಡುಹಿಡ್ಬೇಕು. ಸೂತ್ರ ಹಾಕಲಿಲ್ಲ ಅಂದ್ರೆ ನೀವು ಮಾರ್ಕ್ಸ್ ಕಡಿತಾರ. ಅದಕ್ಕೆ ಅಲ್ಲಿ ಹಾಫ್ ಮಾರ್ಕ್ಸ್ ಸೂತ್ರಕ್ಕನೇ ಇದೆ, ಸೂತ್ರ ಹಾಕ್ಬೇಕು. ಆಮೇಲೆ ಹಾಗೂ ವರ್ಧನೆಯನ್ನು ಕಂಡುಹಿಡ್ಬೇಕು. M equal to h dash divide by h equal to minus v by ವ್ಯಾಲ್ಯೂನ ಕಂಡುಹಿಡಿಬೇಕು. ಒಂಬತ್ತನೇ ಪ್ರಶ್ನೆ ಬಂದ್ಬಿಟ್ಟು, ಒಂದು ಪಿನ ಮಸೂರದ F1 ಮತ್ತು 2 F1 ಮಧ್ಯೆ ವಸ್ತು ಒಂದು ಇರಿಸಿದಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸುವ ರೇಖಾಚಿತ್ರ ಬರೆಯಿರಿ ಮತ್ತು ಪ್ರತಿಬಿಂಬದ ಸ್ವಭಾವ ಮತ್ತು ಸ್ಥಾನವನ್ನು ತಿಳಿಸಿ ಅಂತ ಕೇಳಿದಾರೆ. ಆ ಪ್ರತಿಬಿಂಬ ತೋರಿಸುವ ರೇಖಾಚಿತ್ರ ಬರಿಬೇಕು. ಅದಕ್ಕೆ ಎರಡು ಅಂಕ ಇದೆ. ಮತ್ತು ಸ್ವಭಾವಕ್ಕೆ ಹಾಫ್ ಮಾರ್ಕ್ಸ್ ಇದೆ, ಸ್ಥಾನಕ್ಕೆ ಹಾಫ್ ಮಾರ್ಕ್ಸ್ ಇದೆ. ಸ್ಥಾನ 2 F2ಗಿಂತ ದೂರದಲ್ಲಿ ಇದೆ ಮತ್ತು ಸ್ವಭಾವ ಸತ್ಯ ಮತ್ತು ಕೆಳಗಾದ ಇದೆ. ಇವು ಟೆಕ್ಸ್ಟ್ ಬುಕ್ ಒಳಗ ಪಠ್ಯಪುಸ್ತಕ ಕೋಷ್ಟಕಗಳು ಕೊಟ್ಟಿರ್ತಾರೆ. ಇವು ಒಟ್ಟು ಆರು ಚಿತ್ರದವ ರೇಖಾಚಿತ್ರ, ಅವ್ನ ನೋಡ್ಕೊಂಡು ಹೋಗ್ರಿ ನೀವು. 10ನೇ ಪ್ರಶ್ನೆ, ದಿಕ್ಸೂಚಿಯನ್ನು ಉಪಯೋಗಿಸಿಕೊಂಡು ದಂಡಕಾಂತ ಒಂದರ ಸುತ್ತಲೂ ಉಂಟಾಗುವ ಕಾಂತೀಯ ಬಲರೇಖೆಗಳನ್ನು ಹೇಗೆ ಗುರುತಿಸುವಿರಿ? ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಏಕೆ ಅಂತ ಕೇಳಿದ. ಕಾರಣ ಕೊಡು ಪ್ರಶ್ನೆ ಇದೆ, ಕಾರಣ ಕೊಡ್ಬೇಕು. ಮತ್ತು ಐದನೇ ವಿಭಾಗ ಬಂದ್ಬಿಟ್ಟು ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸಿ ಅಂತ ಕೇಳಿದಾರೆ. ಒಂದ ಪ್ರಶ್ನೆ ಐತಿ, 4 ಮಾರ್ಕ್ಸ್ ಇದೆ ಅದಕ್ಕೆ. 11ನೇ ಒಳಗೆ ಎರಡು ಕ್ವಶನ್ ಅದಾವ. ಅಥವಾ ಅಥವಾ ಒಳಗೆ ಮತ್ತೆ ಟೋಟಲ್ ನಾಲ್ಕು ಪ್ರಶ್ನೆ. ಎ ಒಳಗೆ ವಿಭಾಗ ಒಳಗೆ ಏನೈತಿ? ವಾತಾವರಣದಲ್ಲಿ ಕಾಮನಬಿಲ್ಲು ಉಂಟಾಗುವಿಕೆಯ ವಿದ್ಯುನ್ಮಾನವನ್ನು ವಿವರಿಸಿ ಅಂತ ಕೇಳಿದಾರೆ. ಬಿ ಒಳಗೆ ನಕ್ಷತ್ರಗಳು ಏಕೆ ಮಿನುಗುತ್ತವೆ ಅಂತ ಕೇಳಿದಾರೆ. ಅಥವಾ ಒಳಗ ಎ ಒಳಗೆ ಏನು ಕೇಳಿದಾರೆ? ಸಮೀಪ ದೃಷ್ಟಿ ಎಂದರೇನು? ಈ ದೋಷಕ್ಕೆ ಕಾರಣಗಳನ್ನು ತಿಳಿಸಿ ಅಂತ ಕೇಳಿದಾರೆ. ಬಿ ಒಳಗೆ ಬಂದ್ಬಿಟ್ಟು ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯ ಎಂದರೇನು? ದೂರದ ವಸ್ತುಗಳನ್ನು ನೋಡುವಾಗ ಕಣ್ಣಿನಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಯಾವುವು ಅಂತ ಕೇಳಿದಾರೆ. ಆ ಬದಲಾವಣೆಯನ್ನು ಕೊಡ್ಬೇಕು. ಕಾರಣ ಕೊಡು ಪ್ರಶ್ನೆ. ಇವಕ್ಕೆಲ್ಲ ನೀವು ಕಾರಣ ಕೊಡ್ಬೇಕು. ಸಮೀಪ ದೃಷ್ಟಿ ಕಾರಣಗಳು, ಕಣ್ಣಿನ ಹೊಂದಾಣಿಕೆಯ ಸಾಮರ್ಥ್ಯದ ಬಗ್ಗೆ ಕಾರಣಗಳು ಕೊಡೋದು. ಅವಕ್ಕೆಲ್ಲ ಅರ್ಧ ಅರ್ಧ ಮಾರ್ಕ್ಸ್ ಇದೆ. ಆರನೇ ವಿಭಾಗ ಏನೈತಿ? 5 ಅಂಕದ ಒಂದು ಪ್ರಶ್ನೆ ಐತಿ. 12ನೇ ವಿಭಾಗ ಎರಡು ಭಾಗ ಅದಾವು. ಅದ್ರೊಳಗೆ ಮತ್ತೆ ಅಥವಾ ಉತ್ತರ ಒಂದು ಐತಿ. ಎ ಒಳಗಿನ ವಿಭವಾಂತರ ಎಂದರೇನು? ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣವನ್ನು ಸಮಾಂತರವಾಗಿ ಜೋಡಿಸುವುದರಿಂದ ಅನುಕೂಲಗಳು ಯಾವ ಅಂತ ಕೇಳಿದಾರೆ. ಬಿ ಒಳಗೆ ಓಮ್ನ ನಿಯಮ ನಿರೂಪಿಸಿ ಅಂತ ಕೇಳಿದಾರೆ. ಒಂದು ವಾಹಕದ ವಿದ್ಯುತ್ ರೋಧ ಎಂದರೇನು? ಇದು ಯಾವ ಅಂಶಗಳ ಮೇಲೆ ಅವಲಂಬಿತವಾಗಿದೆ ಅಂತ ಕೇಳಿದಾರೆ. ಎ ಒಳಗೆ ಬರೆದು ಅದರದ ವಿಭವಾಂತರ ಕಂಡುಹಿಡಿಯುವುದು. ಮತ್ತು ಎರಡನೇ ಪ್ರಶ್ನೆ, ಸಮಾಂತರ ಮಂಡಲ ವಿದ್ಯುತ್ ಉಪಕರಣ ಮೂಲಕ ವಿದ್ಯುತ್ ಪ್ರವಾಹ ವಿಭಜಿಸಿ ಅಂತ ಕೇಳಿದಾರೆ. ಅವಕ್ಕೆಲ್ಲ ನೀವು ಕಾರಣ ಕೊಡಬೇಕು. ಬಿ ಓಮ್ನ ನಿಯಮವನ್ನು ವಿವರಿಸಬೇಕು ಮತ್ತು ಎರಡನೇದು ವಿದ್ಯುತ್ ರೋಧದ ಬಗ್ಗೆ ಐತಿ ಪ್ರಶ್ನೆ. ಅವೆಲ್ಲ ವಿವರಿಸಿದ ನಂತರ ನಿಮ್ಗೆ ಇದಾಗ ಅಂಕಗಳು ಸಿಗ್ತಾವೆ. ಇದು ರಾಸಾಯನಿಕ ಶಾಸ್ತ್ರ ಭಾಗ ಬಿ. ಇದು 13ನೇ ಪ್ರಶ್ನೆ ಏನೈತೆ ಅಂದ್ರೆ, ಚಿಪ್ಸ್ಗಳಲ್ಲಿರುವ ಪೊಟ್ಟಣಗಳಲ್ಲಿ ಹಾಯಿಸುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. Option D nitrogen.
14ನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ದ್ರಾವಣದ pH ಮೌಲ್ಯ ಯಾವುದು ಅಂತ ಕೇಳಿದ್ರೆ ಐದನೇ ಆಪ್ಷನ್ ಎ 5. ಮತ್ತು 15ನೇ ಪ್ರಶ್ನೆ ಏನಿದೆ, PQR ಎಂಬ ಮೂರು ಧಾತುಗಳ ಎಲೆಕ್ಟ್ರಾನಿಕ್ ವಿನ್ಯಾಸವು ಕ್ರಮವಾಗಿ 2 8 2 2 8 2 8 7 ಆಗಿದೆ ಅಂತ ಇದೆ. ಇವುಗಳಲ್ಲಿ ಸಂಯುಕ್ತವನ್ನು ಉಂಟಾಗುವ ಧಾತುಗಳು ಬರಿಬೇಕು ನೀವು. ಆಪ್ಷನ್ ಬಿ ಪಿ ಮತ್ತು ಆರ್. 16ನೇ ಪ್ರಶ್ನೆ ಏನೈತಿ, ಉತ್ಕರ್ಷಣ ಅಪಕರ್ಷಣವನ್ನು ಕಂಡುಹಿಡಿದೈತಿ. ಪ್ರಶ್ನೆ ಒಳಗೆ COU plus H2 gives Cu plus H2. ಈ ಪ್ರಶ್ನೆ ಒಳಗೆ ಉತ್ಕರ್ಷಣ ಮತ್ತು ಅಪಕರ್ಷಣವನ್ನು ಕಂಡುಹಿಡಿಬೇಕು. 17ನೇ ಪ್ರಶ್ನೆ ಏನಿದೆ, ನೈಟ್ರಿಕ್ ಆಮ್ಲದ ಜಲೀಯ ದ್ರಾವಣವು ಆಮ್ಲೀಯ ದ್ರಾವಣವನ್ನು ತೋರಿಸುತ್ತದೆ ಅಂತ ಇದಕ್ಕೆ ಕಾರಣ ಕೊಡ್ಬೇಕು, ಏಕೆ ಅಂತ ಕೇಳಿದಾರ. ಅವಕ್ಕೆ 2 ಪಾಯಿಂಟ್ ಬರೀ, ಪಾಯಿಂಟ್ ವೈಸ್ ಬರೀ. 18ನೇ ಪ್ರಶ್ನೆ ಏನಿದೆ, ತುರಿಕೆ ಗಿಡದ ಎಲೆಗಳು ಮುಳ್ಳುಗಳನ್ನು ಚುಚ್ಚಿದ ಚರ್ಮದ ಭಾಗಕ್ಕೆ ಅಡುಗೆ ಸೋಡಾದ ದ್ರಾವಣವನ್ನು ಲೇಪಿಸುತ್ತಾರೆ ಏಕೆ ಅಂತ ಕೇಳಿದಾರೆ. ಅದಕ್ಕೆ ಕಾರಣ ಕೊಡ್ಬೇಕು. ಅದು ಒಂದು ಆಮ್ಲವನ್ನು ಬಿಡುಗಡೆ ಮಾಡ್ತೈತೆ, ಅದು ಆಮ್ಲದ ಮೆಥನೋನಿಕ್ ಆಮ್ಲ ಇರ್ತೈತಿ, ಅದರ ಸಂಬಂಧ ಅದೊಂದು ಅಡುಗೆ ಸೋಡಾವನ್ನು ಯೂಸ್ ಮಾಡ್ತಾರೆ ಅಂತ ಬರಿಬೇಕು. 19ನೇ ಪ್ರಶ್ನೆ ಏನಿದೆ ಅಂದ್ರೆ, ಈ ಹೈಡ್ರೋಜನ್ ಅಣುವಿನ ಎಲೆಕ್ಟ್ರಾನಿಕ್ ಚುಕ್ಕೆ ರಚನೆಯನ್ನು ಬರೆಯಿರಿ ಮತ್ತು ಬೆಂಜಿನ್ ಅಣುವಿನ ರಚನಾ ವಿನ್ಯಾಸವನ್ನು ಬರೆಯಿರಿ ಅಂತ ಕೇಳಿದಾರೆ. ಅವ್ರ ರಚನಾ ವಿನ್ಯಾಸ ಮತ್ತು ಬೆಂಜಿನ ರಚನಾ ವಿನ್ಯಾಸ ಬರಿಬೇಕು. 20ನೇ ಪ್ರಶ್ನೆ ಏನೈತೆ ಅಂದ್ರೆ, ಕೆಳಗಿನ ಕೊಟ್ಟಿರುವ ಚಿತ್ರಗಳಲ್ಲಿ ABC ಎಂಬ ಪ್ರಣಾಳಗಳನ್ನು ಗಮನಿಸಿ ಅಂತ ಕೇಳಿದಾರೆ. ಆ ಪ್ರಣಾಳ ಗಮನಿಸಿ ಅವರ ಬಗ್ಗೆ ನೀವು ಬರಿಬೇಕು. ಕೆಳಗಿನ ಉತ್ತರ ಕೊಡಿ, ಏಕೆ ಮತ್ತು ಏಕೆ ಕಾರಣ ಕೊಡಿ ಅಂತ ಇದಾವೆ. 21ನೇ ಪ್ರಶ್ನೆಯಿಂದ ಬ್ರೈನ್ ದ್ರಾವಣ ಎಂದರೇನು? ಈ ದ್ರಾವಣಗಳಲ್ಲಿ ವಿದ್ಯುತ್ ವಿಭಜನೆ ಒಳಪಡಿಸಿದಾಗ ಉಂಟಾಗುವ ಉತ್ಪನ್ನಗಳನ್ನು ಬರಿಬೇಕು. ಉತ್ಪನ್ನಗಳು ಯಾವ್ಯಾವ ಅಂತ ಬರಿಬೇಕು. 22ನೇ ಪ್ರಶ್ನೆ, ಕೆಳಗಿನ ರಾಸಾಯನಿಕ ಸಮೀಕರಣವನ್ನು ಪೂರ್ಣಗೊಳಿಸಿ ಅಂತ ಪೂರ್ಣಗೊಳಿಸ್ಬೇಕು ರಾಸಾಯನಿಕ ಸಮೀಕರಣಗಳು. ಅಥವಾ ಬೇರೆ ಪ್ರಶ್ನೆ ಕೇಳಿದಾರೆ, ನಿಮ್ಗೆ ಯಾವ್ದು ಉಪಯುಕ್ತದೆ ಅದು. 23ನೇ ಪ್ರಶ್ನೆ ಏನಿದೆ, ಸಾರಯುಕ್ತ ಸಲ್ಫ್ಯೂರಿಕ್ ಆಮ್ಲ ಸತುವಿನ ಚೂರ್ಣಗಳ ವರ್ತನೆ ಮತ್ತು ಉರಿಸುವಿಕೆ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಒಂದನೇದು ಸತುವಿನ ಚೂರುಗಳು, ಎರಡನೇದು ಹೈಡ್ರೋಜನ್ ಅನಿಲ ಗುರುತಿಸಬೇಕು. ಆ ಚಿತ್ರ ತೆಗೆದಕ್ಕೆ ಹೈಡ್ರೋಜನ್ ಅನಿಲ ಸತುವಿನ ಚೂರುಗಳನ್ನು ಗುರುತಿಸಬೇಕು. ಚಿತ್ರಕ್ಕೆ 2 ಅಂಕ, ಭಾಗಗಳಿಗೆ ಅರ್ಧ ಅರ್ಧ ಅಂಕಗಳಿವೆ. ಎಲ್ಲ ಸೇರಿ ನಿಮ್ಗೆ 3 ಅಂಕಗಳು ದೊರೀತಾವೆ. 24ನೇ ಪ್ರಶ್ನೆ ಏನೈತೆ ಅಂದ್ರೆ, ಕ್ಯಾಲ್ಸಿಯಂ ಮತ್ತು ಸೋಡಿಯಂ ಲೋಹಗಳ ತಣ್ಣೀರಿನೊಂದಿಗೆ ಹೇಗೆ ಪ್ರತಿವರ್ತಿಸುತ್ತದೆ ವಿವರಿಸಿ ಅಂತ ಕೇಳಿದಾರೆ. ಅದರ ಕ್ರಿಯಾಶೀಲವನ್ನು ವಿವರಿಸ್ಬೇಕು. ಇದು ಒಂಬತ್ತನೇ ವಿಭಾಗ ಒಳಗೆ ಏನೈತೆ ಅಂದ್ರೆ ಒಂದು 4 ಅಂಕದ ಪ್ರಶ್ನೆ ಕೇಳಿದಾರೆ. 25 ಎ ಒಳಗೆ ಕಾರ್ಬನ್ ಸಂಯುಕ್ತಗಳ ಸಂಕಲನ ಕ್ರಿಯೆಯನ್ನು ಆದೇಶನ ಕ್ರಿಯೆಗಿಂತ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದಾರೆ. ಬಿ ಒಳಗೆ ರಚನಾ ಸೂತ್ರವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಕೇಳಿದಾರೆ. ಅವಕ್ಕರ ರಚನಾ ವಿನ್ಯಾಸ ಮತ್ತು ಸಾಮಗ್ರಿಗಳನ್ನು ಬರಿಬೇಕು ನೋಡಿ, ರಚನಾ ಸಾಮಗ್ರಿಗಳನ್ನ. ಮತ್ತು ಮೂರನೇ ಭಾಗ ಬಂದ್ಬಿಟ್ಟು ಜೀವಶಾಸ್ತ್ರ ಆಗಿದೆ. 22ನೇ ಪ್ರಶ್ನೆ ಏನಿದೆ, ಸಸ್ಯಗಳಲ್ಲಿ ಕಾಂಡದ ಮೇಲ್ಮುಖ ಬೆಳವಣಿಗೆಯು ಆಪ್ಷನ್ ಡಿ ಋಣ ಗುರುತ್ವಾನುವರ್ತನೆ ಮತ್ತು ಧನ ವಿದ್ಯುತ್ ಅನುವರ್ತನೆ ಅಂತ ಪ್ರಶ್ನೆ ಇದೆ, ಅದು ಉತ್ತರ ಅದು. 27ನೇ ಪ್ರಶ್ನೆ ಏನಿದೆ, ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು ಈ ಆಹಾರ ಸರಪಳಿಯಲ್ಲಿರುವ ದ್ವಿತೀಯ ಭಕ್ಷಕ ಯಾರು ಅಂತ ಕೇಳಿದಾರೆ. ಕಪ್ಪೆ ಅಂತ ಹಾಕು. 28ನೇ ಪ್ರಶ್ನೆ ಏನಿದೆ, ತೆರೆದ ಪತ್ರರಂಧ್ರದ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಅಂತ ಕೇಳಿದಾರೆ. ಆ ಚಿತ್ರವನ್ನು ಬರಿಬೇಕು ನೀವು. ಮತ್ತೆ 29ನೇ ಪ್ರಶ್ನೆ ಏನೈತಂದ್ರೆ, ಕೆಳಗಿನ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಅಂತ ಕೇಳಿದಾರ. ಗಮನಿಸಿ ಅವಕುರ್ದು ಏನೈತೆ ಅದನ್ನು ವಿಧಗಳನ್ನು ಬರಿಬೇಕು, ಯಾವ ಪರಾಗಸ್ಪರ್ಶವಾಗಿದೆ ಅಂತ. 30ನೇ ಪ್ರಶ್ನೆ ಏನಂದ್ರೆ ಅನುವಂಶೀಯತೆ ಎಂದರೇನು ಅಂತ ಕೇಳಿದಾರೆ. ಅದರ ಉತ್ತರ ಬರಿಬೇಕು ನಾವು. ಅದು ಅನುವಂಶೀಯತೆ ಎಂದರೇನು. 31ನೇ ಪ್ರಶ್ನೆ, ಕೆಳಗಿನ ಹಾರ್ಮೋನುಗಳ ಕಾರ್ಯವೇನು ಅಂತ ಕೇಳಿದಾರ. ಅಬ್ಸಿಲಿಕ್ ಆಮ್ಲ ಮತ್ತು ಥೈರಾಕ್ಸಿನ್ ಆಮ್ಲಗಳ ಬಗ್ಗೆ ಕಾರ್ಯವನ್ನು ತಿಳಿಸ್ಬೇಕು ನೀವು. 32ನೇ ಪ್ರಶ್ನೆ ಏನಂದ್ರೆ ಕಾಯಜ ರೀತಿಯ ಸಂತಾನೋತ್ಪತ್ತಿಯು ಕೃಷಿ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚು ಅನುಕೂಲಕರವಾಗಿದೆ ಎಂದು ಸಮರ್ಥಿಸಿ ಅಂತ ಕೇಳಿದಾರೆ. ಎದಕ್ಕೆ ಅದು ಇಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ನೀವು ಸಮರ್ಥನೆ ಮಾಡಬೇಕದು. 33ನೇ ಪ್ರಶ್ನೆ ಏನಂದ್ರೆ ಜೈವಿಕ ವಿಘಟನಾ ವಸ್ತು ಮತ್ತು ಅಜೈವಿಕ ವಿಘಟನವಾಗುವ ವಸ್ತುಗಳ ಬಗ್ಗೆ ಇದೆ ವ್ಯತ್ಯಾಸವನ್ನು ಬರಿಬೇಕು ನೀವು. ಅವು ಏನಂದ್ರೆ 3-4 ಪಾಯಿಂಟ್ ಬರೀ. ಮತ್ತು 34ನೇ ಪ್ರಶ್ನೆ ಏನೈತೆ ಅಂದ್ರೆ ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ ಅಂತಿದೆ. ಮಾನವ ಮತ್ತು ಬಿ ಒಳಗೆ ಮಾನವನ ದೇಹದಲ್ಲಿ ಮೂತ್ರವು ಹೇಗೆ ಉತ್ಪತ್ತಿಯಾಗುತ್ತದೆ ಅಂತ ಕೇಳಿದಾರ. ಅದರ ಬಗ್ಗೆ ವಿವರಣೆ ಮಾಡಬೇಕು. ಅಥವಾ ಸಸ್ಯದ ಎತ್ತರದ ಭಾಗಗಳನ್ನು ನೀರನ್ನು ಸಾಗಿಸುವ ಸಹಾಯ ಮಾಡುವ ಪ್ರಕ್ರಿಯೆ ಯಾವುದು ಅಂತ ಕೇಳಿದಾರೆ. ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಜೀರ್ಣರಸ ಕಾರ್ಯವನ್ನು ತಿಳಿಸಿ ಅಂತ ಕೇಳಿದಾರೆ. ಜಠರ ಮತ್ತು ಕರುಳಿನ ರಸಗಳ ಬಗ್ಗೆ ತಿಳಿಸ್ಬೇಕು. ಅವಕ್ಕೂ ಪಾಯಿಂಟ್ಸ್ಗಳು ಬರ್ರಿ, ಒಂದು 8 6 ಪಾಯಿಂಟ್ಸ್ ಬರ್ರಿ, 6ರಿಂದ 7 ಪಾಯಿಂಟ್ಸ್ ಬರ್ರಿ. ಬರೆದ ನಂತರ ನಿಮಗೆ 3 ಅಂಕಗಳು ದೊರಿತಾವೆ. ಮತ್ತು 35ನೇದಂದ್ರೆ ಇದು ಮೆಂಡಲಿನ ದ್ವಿ ತಳೀಕರಣದ ಪ್ರಯೋಗವಾಗಿದೆ. ಮತ್ತು ಬಿ ಒಳಗೆ ಬಂದ್ಬಿಟ್ಟು ಮಾನವರಲ್ಲಿ ಗಂಡು ಮಗುವಿನ ಲಿಂಗವು ಹೇಗೆ ನಿರ್ಧಾರ ಆಗುತ್ತದೆ ಅಂತ ಕೇಳಿದ್ದಾರೆ. ಅವನು ಬರಿಬೇಕು. 36ನೇ ಪ್ರಶ್ನೆ, DNA ಸ್ವಪ್ರತಿಕರಣ ಎಂದರೇನು? ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ವರ್ಣತಂತುಗಳ ಸಂಖ್ಯೆಯು ಹೇಗೆ ಮರುಹೊಂದಾಣಿಕೆ ಆಗುತ್ತದೆ ಅಂತ ಕೇಳಿದ್ದಾರೆ. ಅವಕ್ಕೂ ಪಾಯಿಂಟ್ಸ್ಗಳು ಬರಿಬೇಕೆಲ್ಲ ಡೀಟೇಲ್ ಆಗಿ. ಮತ್ತು ಇದು 4 ಅಂಕದ ಪ್ರಶ್ನೆಗಳು ಅಂದ್ರೆ 37ನೇ ಪ್ರಶ್ನೆ, ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ, ಕೆಳಗಿನ ಭಾಗವನ್ನು ಗುರುತಿಸಿ ಅಂತ ಕೇಳಿದಾರೆ. ಪಾನ್ಸ್ ಮತ್ತು ಮಸ್ತಿಷ್ಕ. ಮೆದುಳಿನ ಚಿತ್ರ ತೆಗೆದಕ್ಕೆ ಆ ಭಾಗಗಳನ್ನು ಗುರುತಿಸ್ಬೇಕು. ಅದು ಯಾವ ಕೊಟ್ಟಿರ್ತಾರ ಭಾಗಗಳಿಗೆ ಅರ್ಧ ಅರ್ಧ ಅಂಕ ಇದೆ, ಚಿತ್ರಕ್ಕೆ 3 ಅಂಕ ಇದೆ. 38ನೇ ಪ್ರಶ್ನೆ ಏನಂದ್ರೆ ಆಕ್ಸಿಜನ್ ರಹಿತ ಉಸಿರಾಟ ಅಂದ್ರೆ ಏನು, ಆ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಉತ್ಪನ್ನಗಳನ್ನು ಹೇಳಬೇಕು. ಮತ್ತು ಆಪ್ಷನ್ ಬಿ ಒಳಗಿರುವ ರಕ್ತದ ಇಮ್ಮಡಿ ಪರಿಚಲನೆ ಎಂದರೇನು, ಪಕ್ಷಿಗಳಿಗೆ ಮತ್ತು ಸ್ತನಿಗಳಿಗೆ ರೀತಿಯ ರಕ್ತ ಪರಿಚಲನೆ ಹೇಗೆ ಅನುಕೂಲಕರವಾಗಿದೆ ಅಂತ ಕೇಳಿದಾರೆ. ಇಷ್ಟು ಮಾಡ್ರಿ ನೀವು. ಇಷ್ಟು ಮಾಡಿ ಅಂತಾರೆ ನಿಮಗೆ 4 ಅಂಕ ದೊರೀತೈತಿ.